ನಮಸ್ಕಾರ. ಪ್ರತಿಯೊಬ್ಬ ಮನೆ ಕುಟುಂಬದಲ್ಲೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಸಮಸ್ಯೆಗಳು ಇದ್ದಿದ್ದೇನೆ. ಅದರಲ್ಲೂ ವಿಶೇಷವಾಗಿ ಗಂಡ ಹೆಂಡತಿನಲ್ಲಿ ಸಮಸ್ಯೆಗಳು, ಮಕ್ಕಳಲ್ಲಿ ವಿದ್ಯಾಭ್ಯಾಸ ಅನ್ನುವಂಥದ್ದು ಇಲ್ಲ, ಮತ್ತು ಪ್ರೀತಿ ಪಾತ್ರರು ನಮ್ಮಂತೆಯೇ ನಮ್ಮ ನ- ಮಾತಿನಂತೆಯೇ ನಡವಳಿಕೆಗಳಂತೆಯೇ ತಾಸ್ಕೊಡ್ತಾ ಇಲ್ಲ. ಎಲ್ಲ ರೂಪದಲ್ಲೂ ಕೂಡ ಸಮಸ್ಯೆಗಳಾಗ್ತಾ ಇದ್ದೇವೆ. ವಿಶೇಷವಾಗಿ ಗಂಡ ಹೆಂಡತಿನಲ್ಲಿ ಡೈವರ್ಸ್ವರೆಗೂ ಹೋಗುವಂಥದ್ದನ್ನ ತಪ್ಪಿಸುವಂತಹ ಸುಲಭ ಮಾರ್ಗ ಏನಪ್ಪಾ ಅಂತಂದ್ರೆ aloevera ಗಿಡವನ್ನು ಮನೆಯ ಹೆಬ್ಬಾಗಿಲಿನ ಒಳಗಡೆ ಒಳಗಡೆ ತಲೆ ಕೆಳಗಾಗಿ ಗಿಡವನ್ನು ಕಟ್ಟಿದಾಗ ಮನೆಯಲ್ಲಿ ಇರುವಂತಹ ಎಲ್ಲಾ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೋಬಹುದು. ಒಂದು ಇದು ಒಂದು ಸುಲಭ ಮಾರ್ಗ. ಮತ್ತು ಅದೇ ರೂಪದಲ್ಲೇ ಆ ಮನೆಯಲ್ಲಿ ಸೂತಕಗಳು ಇದ್ದಾಗ ಇದು ಫಲಿಸುವುದಿಲ್ಲ, ರಿವರ್ಸ್ ಆಗುವಂತಹ ಸಮಸ್ಯೆಗಳು ಕೂಡ ಇರುತ್ತವೆ. ಯಾಕಂತಂದ್ರೆ aloevera ಗಿಡ ಅನ್ನುವಂಥದ್ದು ಜೀವನ ಶೈಲಿನಲ್ಲಿ ಗಿಡಮೂಲಿಕೆಗಳಲ್ಲೇ ಮುಖ್ಯವಾಗಿ ಮೇರು ಪರ್ವತವಾಗಿ ಆಯುರ್ವೇದಿಕನಲ್ಲಿ ಪ್ರಾಮುಖ್ಯತೆ ಅನ್ನುವಂಥದ್ದು ತುಂಬಾನೇ ಕೊಡುತ್ತೇವೆ. ಆದ ಕಾರಣದಿಂದ ಈ aloevera ಗಿಡವನ್ನು ತಲೆ ಕೆಳಗಾಗಿ ಮನೆ ಬಾಗಿಲಿನಲ್ಲಿ ಕಟ್ಟಿದಾಗ ಇರುವಂತಹ ಸಮಸ್ಯೆಗಳು ಎಲ್ಲವನ್ನೂ ಹೋಗಲಾಡಿಸುವುದಕ್ಕೆ ಇದು ಒಂದು ಸುಲಭ ಮಾರ್ಗವೂ ಕೂಡ ಹೌದು. ಮತ್ತು ಯಾವುದೇ ರೀತಿಯ ಮನೆ ಕುಟುಂಬದ ಜಂಜಾಟಗಳನ್ನು ಕೂಡ ಜಗಳಗಳನ್ನು ತಪ್ಪಿಸುವುದಕ್ಕೆ ಇದು ಒಂದು ಸಪೋರ್ಟ್ ಮಾಡುತ್ತದೆ, ಗುಡ್ ಎನರ್ಜಿ ಕೊಡುವಂಥದ್ದು. ಇದು ಜೀವಶಾಸ್ತ್ರ ಸಸ್ಯಶಾಸ್ತ್ರದಲ್ಲಿ ಪರಿಗಣನೆ ತೆಗೆದುಕೊಳ್ಳಬಹುದು.